ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮನು ವನಪ್ರಯಾಣಕ್ಕಾಗಿ ದಶರಥನ ಅನುಮತಿಯನ್ನು ಕೇಳಿದುದು ಎಂಬ ಮೂವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ತನ್ನಲ್ಲಿ ಇರುವುದನ್ನೆಲ್ಲ ಅಯೋಧ್ಯೆಯ ಸಮಸ್ತ ಯಾಚಕರಿಗೂ ಬ್ರಾಹ್ಮಣರಿಗೂ ಅದೆಲ್ಲವನ್ನು ದಾನ ಮಾಡಿ ತಾನು ಬರಿಗೈಯಲ್ಲಿ ಲಕ್ಷ್ಮಣ ಸೀತೆಯರೊಡನೆ ನಡೆದುಕೊಂಡೇ ಯಾವ ರಾಜಚಿಹ್ನಗಳೂ ಇಲ್ಲದೆ ಸಾಮಾನ್ಯ ಪ್ರಜೆಯಂತೆಯೇ ದಶರಥನ ಅರಮನೆಗೆ ಬರುತ್ತಾನೆ. ಅರಮನೆಯ ಬಾಗಿಲಲ್ಲಿ ನಿಂತು ತಾನು ಸುಮಂತ್ರನನ್ನು ನಿರೀಕ್ಷಿಸುತ್ತಾನೆ. ಕೊನೆಗೆ ಸುಮಂತ್ರನು ಏನು ಮಾಡುವುದೆಂದು ತೋಚದೆ ಆತನ ಎದುರು ನಿಂತಿದ್ದಾಗ ತಾನೇ ಮುಂದಾಗಿ ಹೋಗಿ ಒಬ್ಬ ಸಾಮಾನ್ಯ ಪ್ರಜೆಯಂತೆಯೇ ರಾಜನನ್ನು ಕಾಣಬೇಕೆಂದು ಕೇಳಿಕೊಳ್ಳುತ್ತಾನೆ. ಕಮಲ ದಳದಂತೆ ವಿಸ್ತಾರವಾದ ಕಣ್ಣುಳ್ಳವನಾಗಿಯೂ ಶ್ಯಾಮವರ್ಣನಾಗಿಯೂ ಸಣ್ಣ ನಡುವುಳ್ಳವನಾಗಿಯೂ ಇರುವ ಪೂಜ್ಯನಾದ ರಾಮನು ಅಲ್ಲಿದ್ದ ಸೂತನನ್ನು ನೋಡಿ ತಂದೆಗೆ ತಾನು ಬಂದಿರುವ ವೃತ್ತಾಂತವನ್ನು ತಿಳಿಸಬೇಕೆಂದು ಹೇಳಿದನು. ಹೀಗೆ ರಾಮನಿಂದ ಪ್ರೇರಿಸಲ್ಪಟ್ಟ ಆ ಸುಮಂತ್ರನು ದುಃಖದಿಂದ ಕರಗಿದ ಇಂದ್ರಿಯಗಳುಳ್ಳವನಾಗಿ ಆಗಲೇ ಒಳಕ್ಕೆ ಪ್ರವೇಶಿಸಿ ಅಲ್ಲಿ ದೈನ್ಯದಿಂದ ನಿಟ್ಟುಸಿರು ಬಿಡುತ್ತಿರುವ ದಶರಥನನ್ನು ನೋಡಿದನು. ಆಗ ದಶರಥನ ಮನಸ್ಥಿತಿಯನ್ನು ಹೇಳತಕ್ಕುದೇನು? ರಾಹುಗ್ರಸ್ತನಾದ ಸೂರ್ಯನಂತೆಯೂ ಬೂದಿ ಮುಚ್ಚಿದ ಬೆಂಕಿಯಂತೆಯೂ ನೀರಿಲ್ಲದ ಕೆರೆಯಂತೆಯೂ ಆತನು ಕಳೆಗುಂದಿದವನಾಗಿದ್ದನು. ಆತನ ಮನಸ್ಸೆಲ್ಲವೂ ಸಂಪೂರ್ಣವಾಗಿ ಕಳವಳಿಸಿತ್ತು. ಅವನು ರಾಮನನ್ನೇ ಕುರಿತು ಹಂಬಲಿಸುತ್ತಿದ್ದನು. ಹೀಗೆ ದುರವಸ್ಥೆಯನ್ನು ಹೊಂದಿದ ದಶರಥನ ಬಳಿಗೆ ಪ್ರಾಜ್ಞನಾದ ಆ ಸುಮಂತ್ರನು ವಿನಯದಿಂದ ಬದ್ಧಾಂಜಲಿಯಾಗಿಯೇ ಬಂದು ಕ್ರಮ ಪ್ರಕಾರವಾಗಿ ಆತನಿಗೆ ಜಯ ಶಬ್ದದೊಡನೆ ಮಂಗಳ ಶಾಸನವನ್ನು ಮಾಡಿ ಭಯದಿಂದ ಕುಗ್ಗಿದ ಸ್ವರವುಳ್ಳವನಾಗಿ ಮೆಲ್ಲನೆ ಒಂದಾನೊಂದು ಮಾತನ್ನು ಹೇಳುವನು. ಎಲೈ ಮಹಾರಾಜನೇ, ಪುರುಷ ಶ್ರೇಷ್ಠನಾದ ನಿನ್ನ ಕುಮಾರನು ಬಾಗಿಲಲ್ಲಿ ಬಂದು ನಿಂತಿರುವನು. ಆಗಲೇ ಅವನು ಅನೇಕ ಬ್ರಾಹ್ಮಣರಿಗೂ ಪರಿಜನರಿಗೂ ವಿಶೇಷವಾದ ದ್ರವ್ಯವನ್ನು ದಾನ ಮಾಡಿ ನಿನ್ನನ್ನು ನೋಡಿ ಹೋಗುವುದಕ್ಕಾಗಿ ಬಂದಿರುವನು ಮತ್ತು ತನ್ನ ಮಿತ್ರರೆಲ್ಲರನ್ನೂ ನೋಡಿ ವನಪ್ರಯಾಣಕ್ಕಾಗಿ ಅವರ ಅನುಮತಿಯನ್ನು ಪಡೆದುಕೊಂಡು ಎಲ್ಲಿಗೆ ಬಂದಿರುವನು. ಆತನು ಈಗಲೇ ವನಪ್ರಯಾಣಕ್ಕೆ ಸಿದ್ಧನಾಗಿ ನಿಂತಿರುವುದರಿಂದ ಸೂರ್ಯನು ಕಿರಣಗಳಿಂದ ಕೂಡಿ ಪ್ರಕಾಶಿಸುವಂತೆ ಸಮಸ್ತ ರಾಜಗುಣಗಳಿಂದಲೂ ಪ್ರಕಾಶಿಸುತ್ತಿರುವ ಆತನನ್ನು ಕರೆಯಿಸಿ ನೋಡು ಎಂದನು. ದಶರಥನಾದರೂ ಸತ್ಯವನ್ನು ಎಂದಿಗೂ ಮೀರತಕ್ಕವನಲ್ಲ. ಲೋಕದಲ್ಲಿ ತಾನು ಧರ್ಮ ಸ್ವರೂಪನೆನಿಸಿಕೊಂಡಿರುವನು. ಗಾಂಭೀರ್ಯದಲ್ಲಿ ಸಮುದ್ರನಂತೆ ಇರುವನು, ಆಕಾಶದಂತೆ ನಿರ್ಮಲನಾಗಿರುವನು. ಹೀಗೆ ಗುಣಾಢ್ಯನಾದ ದಶರಥನು ಸುಮಂತ್ರನನ್ನು ಕುರಿತು, ಎಲೈ ಸೂತನೇ, ನನ್ನ ಪತ್ನಿಯರೆಲ್ಲರನ್ನೂ ಇಲ್ಲಿಗೆ ಕರೆಸು. ಇನ್ನೂ ನನ್ನ ಸಂಬಂಧಿಗಳು ಯಾರುಂಟೋ ಅವರೆಲ್ಲರನ್ನೂ ಈಗಲೇ ಕರೆದುಕೊಂಡು ಬಾ. ಅವರೆಲ್ಲರೊಡಗೂಡಿಯೇ ರಾಮನನ್ನು ನಾನು ನೋಡಬೇಕೆಂದಿರುವೆನು ಎಂದನು. ಇದನ್ನು ಕೇಳಿ ಆ ರಾಜಸ್ತ್ರೀಯರೆಲ್ಲರೂ ರಾಜಾಜ್ಞೆಯನ್ನು ಗೌರವಿಸಿ ಒಡನೆಯೇ ಅಲ್ಲಿಂದ ಹೊರಟು, ಅಂದರೆ ತಮ್ಮ ತಮ್ಮ ಅರಮನೆಗಳಿಂದ ಹೊರಟು ದಶರಥನಿದ್ದ ಸ್ಥಳಕ್ಕೆ ಬಂದರು. ಮುನ್ನೂರ ಐವತ್ತು ಮಂದಿ ರಾಜಸ್ತ್ರೀಯರು ಕೌಸಲ್ಯೆಯನ್ನು ಮುಂದಿಟ್ಟುಕೊಂಡು ಮೆಲ್ಲಗೆ ಆ ರಾಜಗೃಹಕ್ಕೆ ಬಂದು ಸೇರಿದರು. ತನ್ನ ಪತ್ನಿಯರೆಲ್ಲರೂ ಬಂದು ಸೇರಿದ ಮೇಲೆ ದಶರಥನು ರಾಮನನ್ನು ಒಳಕ್ಕೆ ಕರೆತರುವಂತೆ ಸುಮಂತ್ರನಿಗೆ ಆಜ್ಞಾಪಿಸಿದನು. ಅದರಂತೆಯೇ ಸುಮಂತ್ರನು ಸೀತಾಲಕ್ಷ್ಮಣರೊಡಗೂಡಿದ ರಾಮನನ್ನು ಸಂಗಡ ಕರೆದುಕೊಂಡು ಬಂದು ದಶರಥನ ಸಮೀಪದಲ್ಲಿ ಬಿಟ್ಟನು. ದೂರದಿಂದಲೇ ಕೈ ಮುಗಿದುಕೊಂಡು ತನ್ನ ಕಡೆಗೆ ಬರುತ್ತಿರುವ ರಾಮನನ್ನು ಕಂಡೊಡನೆಯೇ ದಶರಥನು ತಟ್ಟನೆ ತಾನು ಕುಳಿತಿದ್ದ ಆಸನದಿಂದ ಎದ್ದು ನಿಂತು ಉಕ್ಕಿ ಬರುತ್ತಿರುವ ಮನಸ್ಸಿನ ಸಂಕಟದಿಂದ ಮೈ ತಿಳಿಯದವನಾಗಿ ತನ್ನನ್ನು ಸುತ್ತಿದ್ದ ಪತ್ನಿಯರೊಡಗೂಡಿ ಮುಂದೆ ಬಂದನು. ಹೀಗೆ ಅತಿವೇಗದಿಂದ ರಾಮನಿಗೆ ಅಭಿಮುಖವಾಗಿ ಓಡಿ ಬರುವುದಕ್ಕೆ ಪ್ರಯತ್ನಿಸಿ ಹಾಗೆಯೇ ವ್ಯಸನದಿಂದ ಮೂರ್ಛೆಯನ್ನು ಹೊಂದಿ ನೆಲದ ಮೇಲೆ ಬಿದ್ದನು. ಇದು ತಂದೆಯಾದ ದಶರಥನು, ಮಹಾರಾಜನಾದ ಅಯೋಧ್ಯೆಯ ಚಕ್ರವರ್ತಿಯಾದ ದಶರಥನು ಶ್ರೀರಾಮನಿಗೆ ಕೊಡುತ್ತಿರುವ ಗೌರವ. ಶ್ರೀರಾಮನ ಸದ್ಗುಣಗಳಿಗೆ ತಲೆಬಾಗಿ ಸ್ವತಃ ತಂದೆಯು ಚಕ್ರವರ್ತಿಯೂ ಆದ ದಶರಥನೇ ತನ್ನ ಆಸನವನ್ನು ಬಿಟ್ಟೆದ್ದು ಕೈ ಮುಗಿದು ಎದುರಿಗೆ ಬರುತ್ತಿರುವ ಮಗನ ಬಳಿಗೆ ಓಡೋಡಿ ಬರುತ್ತಾನೆ. ಈ ದೃಶ್ಯವನ್ನು ಎಲ್ಲರೂ ನೋಡಲೆಂದೇ ತನ್ನ ಮುನ್ನೂರೈವತ್ತು ಮಂದಿ ಪತ್ನಿಯರನ್ನು ಕೂಡ ದಶರಥನು ಕರೆಸಿಕೊಂಡಿದ್ದಾನೆ. ಅವರೆಲ್ಲರ ಸಮ್ಮುಖದಲ್ಲಿಯೇ ತಾನು ಮಾಡಿದ ಈ ಕೃತ್ಯವು ಎಲ್ಲರಿಗೂ ತಿಳಿಯಲೆಂದೇ ಹಾಗೆ ಮಾಡುತ್ತಿರುವ ಮಾಡುತ್ತಿರಬಹುದೇನು? ಇದನ್ನು ನೋಡಿ ರಾಮ ಲಕ್ಷ್ಮಣರಿಬ್ಬರು ಬೇಗನೆ ಮುಂದೆ ಬಂದು ದುಃಖದಿಂದ ಪ್ರಜ್ಞೆ ತಪ್ಪಿ ಬಿದ್ದಿರುವ ತಂದೆಯನ್ನು ಎತ್ತಿ ಕುಳ್ಳಿರಿಸುವುದಕ್ಕೆ ಪ್ರಯತ್ನಿಸಿದನು. ಆ ಕಾಲದಲ್ಲಿ ಅಲ್ಲಿದ್ದ ಸ್ತ್ರೀಯರೆಲ್ಲರೂ ಗಟ್ಟಿಯಾಗಿ ಗೋಳಿಡುವುದಕ್ಕೆ ಆರಂಭಿಸಿದರು. ಹೀಗೆ ಸ್ತ್ರೀಯರೆಲ್ಲರೂ ಮುಂದುಗಾಣದೆ ಭಯ ಸಂಭ್ರಮಗಳಿಂದ ಓಡಾಡುತ್ತಿರುವಾಗ ಅವರ ಕಾಲಂದುಗೆ ಮೊದಲಾದ ಆಭರಣಗಳ ಧ್ವನಿಗಳೊಡನೆ ಅವರ ಹಾಹಾಕಾರವು ಅರಮನೆಯ ನಾಲ್ಕು ಕಡೆಗೂ ವ್ಯಾಪಿಸಿತು. ಒಬ್ಬೊಬ್ಬರು ರಾಮನ ಹೆಸರನ್ನು ಹಿಡಿದು ಹಾಹಾಕಾರದೊಡನೆ ಕೂಗಿಕೊಳ್ಳುತ್ತಿದ್ದರು. ಅಷ್ಟರಲ್ಲಿ ರಾಮ ಲಕ್ಷ್ಮಣರಿಬ್ಬರು ತಮ್ಮ ಎರಡೂ ತೋಳುಗಳಿಂದಲೂ ಆ ದಶರಥನನ್ನು ಎತ್ತಿಕೊಂಡು ಬಂದು ಮಂಚದ ಮೇಲೆ ಮಲಗಿಸಿದರು. ಸೀತಾದೇವಿಯು ಇವರಿಗೆ ಸಹಾಯಕಳಾಗಿ ದಶರಥನಿಗೆ ಶೈತ್ಯೋಪಚಾರವನ್ನು ಮಾಡುತ್ತಿದ್ದಳು.
ಈ ಅತ್ಯಾಹಿತವನ್ನು ನೋಡಿ ರಾಮ, ಸೀತಾ, ರಾಮ, ಲಕ್ಷ್ಮಣ ಮೂವರು ವ್ಯಸನವನ್ನು ತಡೆಯಲಾರದೆ ಅಳುತ್ತಿದ್ದರು. ಒಂದು ಮುಹೂರ್ತ ಕಾಲದ ಮೇಲೆ ದಶರಥನು ಚೇತರಿಸಿ ಪ್ರಜ್ಞೆಯುಳ್ಳವನಾಗಿರುವುದನ್ನು ನೋಡಿ ದುಃಖ ಸಮುದ್ರದಲ್ಲಿ ಮುಳುಗಿ ಹೋಗಿರುವ ಆತನನ್ನು ಕುರಿತು ರಾಮನು ವಿನಯದಿಂದ ಕೈ ಮುಗಿಯುತ್ತಾ, ಎಲೈ ಮಹಾರಾಜನೇ, ನಿನ್ನಲ್ಲಿ ನನ್ನದೊಂದು ಪ್ರಾರ್ಥನೆಯುಂಟು. ನಮ್ಮೆಲ್ಲರಿಗೂ ನೀನೇ ಮುಖ್ಯ ನಿಯಾಮಕನಲ್ಲವೇ? ನಾನು ಈಗ ದಂಡಕಾರಣ್ಯಕ್ಕೆ ಹೊರಟಿರುವೆನು. ಪ್ರಯಾಣ ಸಿದ್ಧನಾಗಿರುವ ನನ್ನನ್ನು ಕ್ಷೇಮದಿಂದ ನೋಡಿ ಆಶೀರ್ವದಿಸು. ಇದು ತಮ್ಮನಾದ ಲಕ್ಷ್ಮಣನು ಪ್ರಿಯಪತ್ನಿಯಾದ ಸೀತೆಯು ನನ್ನೊಡನೆ ಬರುವುದಾಗಿ ಸಂಕಲ್ಪಿಸಿಕೊಂಡಿರುವರು. ಅವರಿಬ್ಬರಿಗೂ ನೀನು ಅನುಮತಿಯನ್ನು ಕೊಟ್ಟು ಕಳುಹಿಸು. ನಾನು ಅನೇಕ ಕಾರಣಗಳನ್ನು ಕೇಳಿ ತಡೆದರೂ ನನ್ನನ್ನು ಬಿಟ್ಟಿರುವುದಕ್ಕೆ ಅವರು ಇಷ್ಟಪಡದೆ ಹೋದರು. ನೀನು ವ್ಯಸನವನ್ನು ಬಿಟ್ಟು ನಮ್ಮೆಲ್ಲರಿಗೂ ಅನುಮತಿಯನ್ನು ಕೊಡು. ಬ್ರಹ್ಮದೇವನು ಪ್ರಜೆಗಳನ್ನು ಆಯಾ ಕಾರ್ಯಗಳಿಗೆ ನಿಯಮಿಸುವಂತೆ ನಮ್ಮೆಲ್ಲರಿಗೂ ನೀನೇ ಆಜ್ಞೆಯನ್ನು ಕೊಟ್ಟು ಕಳುಹಿಸಬೇಕು ಎಂದನು. ಹೀಗೆ ತನ್ನ ಆಜ್ಞೆಯನ್ನು ಅತ್ಯಾತುರದಿಂದ ಎದುರು ನೋಡುತ್ತಿರುವ ರಾಮನನ್ನು ನೋಡಿ ದಶರಥನು, ವತ್ಸ ರಾಮನೇ, ನಾನು ವರಪ್ರದಾನವೆಂಬ ವ್ಯಾಜದಿಂದ ಕೈಕೇಯಿಯ ಮಾತಿಗೆ ಮರುಳಾಗಿ ಧರ್ಮಪಾಶಕ್ಕೆ ಕಟ್ಟು ಬಿದ್ದಿರುವೆನು. ಹೀಗೆ ಮೋಸ ಹೋಗಿರುವ ನನ್ನನ್ನು ನಿಗ್ರಹಿಸುವುದಕ್ಕೂ ಕೂಡ ನಿನಗೆ ಪೂರ್ಣವಾದ ಅಧಿಕಾರವುಂಟು. ಆದುದರಿಂದ ನೀನೇ ನನ್ನನ್ನು ನಿಗ್ರಹಿಸುವುದಕ್ಕೂ ನೀನೇ ನನ್ನನ್ನು ನಿಗ್ರಹಿಸಿ ಈ ಅಯೋಧ್ಯೆಗೆ ರಾಜನಾಗಬಹುದು. ಇದರಲ್ಲಿ ಯಾವುದೊಂದು ಧರ್ಮಹಾನಿಯೂ ಇರಲಾರದು ಎಂದನು. ಧರ್ಮಜ್ಞರಲ್ಲಿ ಮೇಲೆನಿಸಿಕೊಂಡ ರಾಮನು ಇದನ್ನು ಕೇಳಿ ಕೈಮುಗಿದು ನಿಂತು ತಂದೆಯನ್ನು ನೋಡಿ, ಎಲೈ ರಾಜನೇ, ನೀನು ಈಗ ಸಾವಿರಾರು ವರ್ಷಗಳಿಂದ ಈ ಭೂಮಿಗೆ ಒಡೆಯನಾಗಿ ಧರ್ಮದಿಂದ ಪಾಲಿಸುತ್ತಿರುವೆ. ಅಂತಹ ನೀನು ಈಗ ನನ್ನನ್ನು ಅಸತ್ಯವಂತನನ್ನಾಗಿ ಮಾಡಬಾರದು. ನಿನ್ನ ಸತ್ಯಕ್ಕೆ ಭಂಗವನ್ನು ತರುವುದು ನನಗೂ ನನಗೂ ಶ್ರೇಯಸ್ಕರವಲ್ಲ. ಆದುದರಿಂದ ನಾನು ಕಾಡಿನಲ್ಲಿದ್ದೇ ಬರುವೆನು. ಈ ಹದಿನಾಲ್ಕು ವರ್ಷಗಳನ್ನು ಕಾಡಿನಲ್ಲಿ ಕಳೆಯುವುದು ನನಗೊಂದು ಕಷ್ಟವಲ್ಲ, ಸುಖವಾಗಿಯೇ ಕಳೆದು ಬಿಡಬಹುದು. ಆ ಪ್ರತಿಜ್ಞೆಯನ್ನು ಮುಗಿಸಿಕೊಂಡು ಹಿಂತಿರುಗಿ ಬಂದು ನಿನ್ನ ಪಾದ ಶುಶ್ರೂಷೆಯನ್ನು ಮಾಡುತ್ತಿರುವೆನು ಎಂದನು. ಇದನ್ನು ಕೇಳಿ ದಶರಥನು ವ್ಯಸನವನ್ನು ತಡೆಯಲಾರದೆ ಗಟ್ಟಿಯಾಗಿ ಗೋಳಿಡುತ್ತಾ, ತಾನು ಸತ್ಯಪಾಶಕ್ಕೆ ಕಟ್ಟು ಬಿದ್ದಿರುವುದಲ್ಲದೆ ಸಮೀಪದಲ್ಲಿದ್ದ ಕೈಕೇಯಿಯು ರಹಸ್ಯವಾಗಿ ತನ್ನನ್ನು ನಿರ್ಬಂಧಿಸುತ್ತಿರಲು ಏನೊಂದು ತೋರದೆ ಕೊನೆಗೆ ರಾಮನನ್ನು ನೋಡಿ, ವತ್ಸನೆ, ಇನ್ನು ನಾನೇನು ಹೇಳಲಿ? ಪಾರಲೌಕಿಕ ಫಲಕ್ಕಾಗಿಯೂ ಇಹಲೋಕದ ಅಭ್ಯುದಯಕ್ಕಾಗಿಯೂ ನೀನು ನಡೆಸಬೇಕೆಂದಿರುವ ಈ ವನವಾಸವನ್ನು ಮುಗಿಸಿಕೊಂಡು ಬಾ.
ನೀನು ಹೋಗತಕ್ಕ ಮಾರ್ಗಗಳೆಲ್ಲವೂ ಮಂಗಳಕರವಾಗಿರಲಿ. ನಿನಗೆ ದಾರಿಯಲ್ಲಿ ಯಾವುದೊಂದು ಭಯವೂ ಇಲ್ಲದಿರಲಿ. ನೀನು ಸುಖವಾಗಿ ಹಿಂತಿರುಗಿ ಬಂದು ಅಯೋಧ್ಯೆಯನ್ನು ಸೇರುವವರೆಗೂ ನಿನಗೆ ಕ್ಷೇಮ ಉಂಟಾಗಲಿ. ನೀನು ಆತ್ಮಸ್ವರೂಪನೆನಿಸಿಕೊಂಡು ಧರ್ಮದಲ್ಲಿಯೇ ದೃಢ ಸಂಕಲ್ಪವುಳ್ಳವನಾಗಿರುವುದರಿಂದ ಈ ನಿನ್ನ ನಿಶ್ಚಯವನ್ನು ತಪ್ಪಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ನೀನು ಈ ರಾತ್ರಿಯಲ್ಲಿ ಮಾತ್ರವೇ ಇಲ್ಲಿಯೇ ಇದ್ದು ಹೋಗಬೇಕೇ ಹೊರತು ಸರ್ವಥಾ ಈಗಲೇ ಹೊರಡಲೇ ಕೂಡದು. ಈ ಒಂದು ದಿವಸವಾದರೂ ನಿನ್ನನ್ನು ನೋಡುತ್ತಿದ್ದು ಮನಸ್ತೃಪ್ತಿಯಾಗುವವರೆಗೆ ಆನಂದಿಸುವೆನು. ಇನ್ನೇನು, ಇದು ರಾತ್ರಿಯು ಸಮೀಪಿಸಿರುವುದು. ಇದೊಂದು ದಿವಸವಾದರೂ ನೀನು ನನ್ನನ್ನು ನಿನ್ನ ತಾಯಿಯನ್ನು ನೋಡುತ್ತಿದ್ದು ನಮ್ಮಿಬ್ಬರನ್ನೂ ಸಂತೋಷಪಡಿಸು. ನಾಳೆ ಬೆಳಗಾದ ಕೂಡಲೇ ನಿನ್ನ ಕೋರಿಕೆಗಳೆಲ್ಲವನ್ನೂ ಕೈಗೂಡಿಸಿಕೊಂಡು ಕೈಗೂಡಿಸಿ ನಿನ್ನನ್ನು ಕಳುಹಿಸಿಕೊಡುವೆನು. ಎಲೆ ವತ್ಸನೆ, ನೀನು ಈಗ ಆರಂಭಿಸಿರುವ ಕಾರ್ಯವು ಅತಿ ದುಷ್ಕರವಾದುದು. ನನ್ನೊಬ್ಬನ ಹಿತಕ್ಕಾಗಿ ಇಷ್ಟರಾದ ಇತರ ಬಂಧು ಮಿತ್ರರೆಲ್ಲರನ್ನೂ ತೊರೆದು ನಿರ್ಜನವಾದ ಕಾಡಿಗೆ ಹೋಗಬೇಕೆಂದಿರುವೆಯಲ್ಲವೇ? ನೀನು ಇಷ್ಟು ಸಾಹಸ ಕಾರ್ಯಕ್ಕಾಗಿ ಪ್ರಯತ್ನಿಸಿದುದು ನನಗೆ ಸರ್ವಥಾ ಸಮ್ಮತವಿಲ್ಲ. ಇದರಿಂದ ನಾನು ಸಂತೋಷಿಸುವೆನೆಂದು ನೀನು ಎಂದಿಗೂ ತಿಳಿಯಬೇಡ. ನನ್ನ ಸತ್ಯದ ಮೇಲೆ ಆಣೆಯಿಟ್ಟು ಹೇಳುವೆನು. ಆದರೆ ಕೇವಲ ಸ್ತ್ರೀ ಮಾತ್ರದವಳೊಬ್ಬಳು ಬೂದಿ ಮುಚ್ಚಿದ ಕೆಂಡದಂತೆ ತನ್ನೊಳಗಿನ ಕ್ರೂರ ಸ್ವಭಾವವನ್ನು ಹೊರಕ್ಕೆ ಕಾಣಿಸದೆ ಮರೆಸಿಕೊಂಡಿದ್ದು ನನ್ನನ್ನು ಮರುಳು ಮಾಡಿ ನನ್ನ ಮನಸ್ಸನ್ನು ಕದಲಿಸಿ ಮೋಸದಿಂದ ಮಾತಿಗೆ ಸಿಕ್ಕಿಸಿಕೊಂಡು ಬಿಟ್ಟಿರುವಳು. ಕುಲಗೇಡಿಯಾದ ಈ ಕೈಕೇಯಿಯು ಹೀಗೆ ನನಗೆ ಮೋಸ ಮಾಡಿ ಕೇಳಿಕೊಂಡ ವರಗಳನ್ನೂ ಕೂಡ ನೀನು ಅಲಕ್ಷ್ಯ ಮಾಡದೆ ಕೈಗೂಡಿಸಬೇಕೆಂದು ಪ್ರಯತ್ನಿಸಿರುವೆಯಲ್ಲವೇ? ನಿನ್ನ ಗುಣವನ್ನು ನಾನು ಏನೆಂದು ಹೇಳಲಿ? ಆದರೆ ಹಿರಿಯ ಮಗನಾದ ನೀನು ತಂದೆಯಾದ ನನ್ನನ್ನು ಅಸತ್ಯದಲ್ಲಿ ಬೀಳದಂತೆ ಮಾಡಿ ಉದ್ಧರಿಸುವುದೇನು ಅಷ್ಟು ಕಷ್ಟಕ ಆಶ್ಚರ್ಯಕರವಾದ ವಿಷಯವಲ್ಲ ಎಂದನು. ಹೀಗೆ ಬಹು ವ್ಯಸನದಿಂದ ದಶರಥನು ಹೇಳಿದ ಮಾತನ್ನು ಕೇಳಿ ರಾಮಲಕ್ಷ್ಮಣರಿಬ್ಬರು ವ್ಯಸನಾಕ್ರಾಂತರಾಗಿದ್ದರು. ಆಗ ರಾಮನು ತಂದೆಯನ್ನು ನೋಡಿ, ಎಲೈ ತಂದೆಯೇ, ನೀನು ನಾಳೆ ನನ್ನ ಸಮಸ್ತ ವಿಧವಾದ ಕೋರಿಕೆಗಳನ್ನು ಈಡೇರಿಸಿ ಆಮೇಲೆ ನನ್ನನ್ನು ಕಳುಹಿಸಿಕೊಡುವುದಾಗಿ ಹೇಳಿದೆಯಲ್ಲವೇ? ಗುಣವಿಶಿಷ್ಟವಾದ ಯಾವ ವಸ್ತುಗಳನ್ನಾದರೂ ನಾನು ನಿಮ್ಮಿಂದ ಪಡೆಯದೆ ಮತ್ತಾರಿಂದ ಪಡೆಯಬಹುದು? ತಂದೆ ತಾಯಿಗಳಾದ ನೀವಲ್ಲದೆ ನನ್ನ ಕೋರಿಕೆಗಳನ್ನು ಬೇರೆ ಯಾರು ತಾನೇ ಈಡೇರಿಸಿಕೊಡುವರು? ಆದುದರಿಂದ ನಿಮ್ಮಿಂದ ಪಡೆಯಬೇಕಾದ ಸಮಸ್ತ ಇಷ್ಟಾರ್ಥಗಳಲ್ಲಿಯೂ ಮುಖ್ಯವಾದುದು ಒಂದುಂಟು.
ಅದನ್ನು ಮಾತ್ರ ಈಗ ನನಗೆ ಕೊಟ್ಟರೆ ಸಾಕು. ನನ್ನ ವನಪ್ರಯಾಣಕ್ಕೆ ನೀವು ಅನುಮತಿಯನ್ನು ಕೊಡಬೇಕೆಂಬುದೇ ನಾನು ಈಗ ಮುಖ್ಯವಾಗಿ ಅಪೇಕ್ಷಿಸತಕ್ಕ ಕೋರಿಕೆಯು. ನನಗೆ ಬೇರೆ ಯಾವುದನ್ನು ಕೊಡಬೇಕಾದುದಿಲ್ಲ. ಅವೆಲ್ಲಕ್ಕೂ ಪ್ರತಿನಿಧಿಯಾಗಿ ಈ ಪ್ರಯಾಣದ ಅನುಜ್ಞೆಯೊಂದನ್ನು ಕೊಟ್ಟರೆ ಸಾಕು. ಧನಧಾನ್ಯ ಸಮೃದ್ಧವಾದ ದೇಶಗಳಿಂದಲೂ ಜನಗಳಿಂದಲೂ ಭರಿತವಾದ ಈ ಭೂಮಿಯೆಲ್ಲವನ್ನು ನಾನು ಭರತನಿಗಾಗಿಯೇ ಬಿಟ್ಟು ಬಿಡುವೆನು. ಭರತನೇ ಇದನ್ನು ಅನುಭವಿಸಲಿ. ವನವಾಸಕ್ಕೆ ದೃಢ ಸಂಕಲ್ಪ ಮಾಡಿಕೊಂಡಿರುವ ನನ್ನ ಬುದ್ಧಿಯು ಈಗ ಎಷ್ಟು ಮಾತ್ರವೂ ಚಲಿಸಲಾರದು. ವರಪ್ರದಾತನಾದ ನೀನು ಕೈಕೇಯಿಯಲ್ಲಿ ಪ್ರಸನ್ನನಾಗಿ ಆಕೆಗೆ ಯಾವ ವರಗಳನ್ನು ಕೊಟ್ಟಿದ್ದೆಯೋ ಅವುಗಳನ್ನು ಲೋಪವಿಲ್ಲದೆ ನಡೆಸಿಕೊಡು. ನಿನ್ನ ಸತ್ಯಸಂಧತೆಯು ಕೆಡದಂತೆ ರಕ್ಷಿಸಿಕೊಳ್ಳುವವನಾಗು. ನಾನೂ ನಿನ್ನ ಆಜ್ಞೆಯನ್ನು ಯಥೋಕ್ತವಾಗಿ ಪರಿಪಾಲಿಸುತ್ತಾ ಹದಿನಾಲ್ಕು ವರ್ಷಗಳವರೆಗೆ ವನಚರರೊಡನೆ ಕಾಡಿನಲ್ಲಿ ವಾಸ ಮಾಡುತ್ತಿರುವೆನು. ನೀನು ಮನಸ್ಸಿನಲ್ಲಿ ಸ್ವಲ್ಪವೂ ವಿಚಾರ ಪಡಬೇಡ. ಭರತನಿಗೆ ರಾಜ್ಯವನ್ನು ಕೊಡು. ನಮ್ಮ ರಘುಕುಲಕ್ಕೆ ಸಂತೋಷವನ್ನು ಉಂಟು ಮಾಡು. ನನಗೆ ನಿನ್ನ ಆಜ್ಞೆಯನ್ನು ನೆರವೇರಿಸುವುದರಲ್ಲಿ ಇರುವಷ್ಟು ಪ್ರೀತಿಯು ರಾಜ್ಯದಲ್ಲಿಯಾಗಲಿ ರಾಜಭೋಗಗಳಲ್ಲಿಯಾಗಲಿ ಮತ್ತಾವುದರಲ್ಲೇ ಆಗಲಿ ಇಲ್ಲವು. ಇನ್ನು ನಿನ್ನ ವ್ಯಸನವನ್ನು ಬಿಡು. ಈ ನಿನ್ನ ಕಣ್ಣೀರುಗಳನ್ನು ತಡೆದಿಡು. ಸಮಸ್ತ ನದಿಗಳಿಗೂ ಪತಿಯಾದ ಮಹಾಸಾಗರವನ್ನು ಕಲಕಿಸುವುದಕ್ಕೆ ಬೇರೆ ಯಾರಿಂದ ತಾನೇ ಸಾಧ್ಯವು? ಹಾಗೆಯೇ ಸಮುದ್ರದಂತೆ ಧೀರನಾದ ನೀನು ಈ ಸ್ವಲ್ಪ ಕಾರಣಕ್ಕಾಗಿ ಧೈರ್ಯಗೆಡುವುದು ಉಚಿತವೇ? ನನಗೆ ರಾಜ್ಯದಲ್ಲಿಯಾಗಲಿ ರಾಜ್ಯ ಸುಖದಲ್ಲಿಯಾಗಲಿ ಆಸೆಯಿಲ್ಲ. ಕೊನೆಗೆ ನನ್ನ ಪ್ರಾಣಪ್ರಿಯಳಾದ ಸೀತೆಯನ್ನಾದರೂ ಅಗಲಿ ಇರುವುದಕ್ಕೆ ಸಿದ್ಧನಾಗಿರುವೆನು. ಈ ಕಾಮ ಉಪಭೋಗಗಳೊಂದರಲ್ಲಿಯೂ ನನಗೆ ದೃಷ್ಟಿಯಿಲ್ಲ. ಸ್ವರ್ಗ ಸೌಖ್ಯವನ್ನೇ ಆಗಲಿ ನಾನು ಅಪೇಕ್ಷಿಸುವವನಲ್ಲ. ಕೊನೆಗೆ ನನ್ನ ಪ್ರಾಣವನ್ನು ನಾನು ಲಕ್ಷ್ಯ ಮಾಡತಕ್ಕವನಲ್ಲ. ಮುಖ್ಯವಾಗಿ ನಿನ್ನನ್ನು ಅಸತ್ಯದಲ್ಲಿ ಬೀಳಿಸದೆ ಸತ್ಯ ಪ್ರತಿಜ್ಞನನ್ನಾಗಿ ಇರಿಸಬೇಕೆಂಬುದೇ ನನ್ನ ಕೋರಿಕೆ. ಈ ವಿಷಯದಲ್ಲಿ ನನಗೆ ಪ್ರತ್ಯಕ್ಷ ದೈವವಾದ ನಿನ್ನ ಇದಿರಾಗಿಯೇ ನನ್ನ ಸತ್ಯದ ಮೇಲೆಯೂ ನನ್ನ ಸುಖದ ಮೇಲೆಯೂ ಆಣೆಯಿಟ್ಟು ಶಪಥ ಮಾಡಿ ಕೊಡುವೆನು. ಇನ್ನು ನಾನು ಇಲ್ಲಿ ಕ್ಷಣ ಮಾತ್ರವಾದರೂ ನಿಲ್ಲಲಾರೆನು. ಆದುದರಿಂದ ನಿನ್ನ ಆಜ್ಞೆಯಂತೆ ಈ ರಾತ್ರಿಯೆಲ್ಲವೂ ನಾನು ಇಲ್ಲಿಯೇ ಇದ್ದು ಹೋಗುವುದಕ್ಕೆ ಸಾಧ್ಯವಿಲ್ಲ. ಇದಕ್ಕಾಗಿ ನೀನು ವ್ಯಸನ ಪಡಬೇಡ. ನಾನು ಮಾಡಿಟ್ಟಿರುವ ಸಂಕಲ್ಪವನ್ನು ಈಗ ತಪ್ಪಿಸಲಾರೆನು.
ಆಗಲೇ ಕೈಕೇಯಿಯು ನನ್ನನ್ನು ವನಪ್ರಯಾಣಕ್ಕೆ ತ್ವರೆಪಡಿಸಿ ಅನೇಕ ವಿಧದಲ್ಲಿ ಕೇಳಿಕೊಂಡಿರುವಳು. ನಾನು ಈಗಲೇ ಕಾಡಿಗೆ ಹೊರಡುವುದಾಗಿ ಮಾತು ಕೊಟ್ಟು ಬಂದಿರುವೆನು. ಈ ಹೀಗೆ ಕೊಟ್ಟ ಮಾತನ್ನು ಕಾಪಾಡಿಕೊಳ್ಳತಕ್ಕ ಭಾರವು ನನಗೆ ಸೇರಿದುದಲ್ಲವೇ? ಇದಕ್ಕಾಗಿ ನೀನು ಸ್ವಲ್ಪವೂ ಕಳವಳಿಸಬೇಡ. ನಾವು ಕಾಡಿನಲ್ಲಿ ಕಷ್ಟಪಡಬೇಕಾಗುವುದೆಂದು ನೀನು ಚಿಂತಿಸಬೇಡ. ಬಹಳ ಶಾಂತ ಸ್ವಭಾವವುಳ್ಳ ಜಿಂಕೆಗಳಿಂದಲೂ ಬಗೆ ಬಗೆಯಾದ ಪಕ್ಷಿ ಸಮೂಹಗಳ ಧ್ವನಿಗಳಿಂದಲೂ ಮನೋಹರವಾಗಿರುವ ಕಾಡಿನಲ್ಲಿ ಕೆಲವು ದಿವಸಗಳವರೆಗೆ ಸುಖವಾಗಿ ವಿನೋದದಿಂದ ಇದ್ದು ಬರುವೆವು. ಎಲೈ ತಂದೆಯೇ, ದೇವತೆಗಳಿಗೂ ಕೂಡ ತಂದೆಯೇ ದೈವವೆಂದು ಹೇಳಲ್ಪಟ್ಟಿರುವುದು. ಇನ್ನು ಮನುಷ್ಯ ಮಾತ್ರರಾದ ನಮಗೆ ಹೇಳತಕ್ಕುದೇನು? ಆದುದರಿಂದ ತಂದೆಯಾದ ನಿನ್ನನ್ನೇ ನಾನು ಪರದೈವವೆಂದೆಣಿಸಿ ನಿನ್ನ ಮಾತನ್ನು ನಡೆಸುವುದಕ್ಕಾಗಿಯೇ ಪ್ರಯತ್ನಿಸಿರುವೆನು. ಎಲೈ ರಾಜೇಂದ್ರನೇ, ಈ ಹದಿನಾಲ್ಕು ವರ್ಷಗಳೆಂಬುದು ಎಷ್ಟು ಮಾತ್ರವು? ಈ ಸ್ವಲ್ಪ ಕಾಲದ ಅವಧಿಯು ಕಳೆದೊಡನೆಯೇ ನೀನು ಈ ಅಯೋಧ್ಯೆಯಲ್ಲಿ ನನ್ನನ್ನು ನೋಡಬಹುದು. ಇದಕ್ಕಾಗಿ ನೀನು ಚಿಂತಿಸಬೇಡ. ಎಲೈ ತಾತನೇ, ಇದೇನು? ಇಲ್ಲಿರತಕ್ಕವರೆಲ್ಲರಿಗೂ ನೀನೇ ದೊಡ್ಡವನಲ್ಲವೇ? ವ್ಯಸನದಿಂದ ಪರಿತಪಿಸುತ್ತಿರುವ ಇವರೆಲ್ಲರ ಕಣ್ಣೀರನ್ನು ಒರೆಸಿ ಸಮಾಧಾನ ಮಾಡಬೇಕಾದ ಭಾರವು ನಿನ್ನನ್ನೇ ಸೇರಿದುದಲ್ಲವೇ? ಹೀಗಿರುವಾಗಲೂ ನೀನು ಹೀಗೆ ಮನೋವಿಕಾರವನ್ನು ಹೊಂದಿ ದುಃಖಿಸುತ್ತಿದ್ದರೆ ಇವರಿಗೆ ಬುದ್ಧಿವಾದವನ್ನು ಹೇಳಿ ತಡೆಯುವವರಾರು? ಈ ಪಟ್ಟಣವನ್ನು, ರಾಷ್ಟ್ರವನ್ನು, ಈ ಸಮಸ್ತ ಭೂಮಿಯನ್ನು ನಾನು ಮನಃಪೂರ್ವಕವಾಗಿ ತೊರೆದು ಬಿಟ್ಟಿರುವೆನು. ಇವೆಲ್ಲವನ್ನು ನೀನು ಧಾರಾಳವಾಗಿ ಭರತನ ವಶಕ್ಕೆ ಒಪ್ಪಿಸಿಬಿಡಬಹುದು. ನಾನು ನಿನ್ನ ಆಜ್ಞಾಧಾರಕನಾಗಿ ಕಾಡಿನಲ್ಲಿಯೇ ಇದ್ದು ಬರುವೆನು. ನಾನು ಇಲ್ಲಿಂದ ಬಿಟ್ಟು ಹೋದ ಮೇಲೆ ಹಿಂತಿರುಗಿ ಬರುವುದಕ್ಕೆ ಇನ್ನೂ ಕೆಲವು ಕಾಲವು ಹಿಡಿಯಬಹುದಲ್ಲವೇ? ಅದುವರೆಗೆ ಭರತನು ಇಲ್ಲಿದ್ದುಕೊಂಡು ಅನೇಕ ಪಟ್ಟಣಗಳಿಂದಲೂ ಕೂಡಿ ಎತ್ತರವಾದ ಎಲ್ಲ ಕಟ್ಟುಗಳುಳ್ಳ ಮಂಗಳಕರವಾದ ಈ ಸಮಸ್ತ ಭೂಮಿಯನ್ನು ನಿರಾತಂಕವಾಗಿ ಅನುಭವಿಸುತ್ತಿರಲಿ. ನಾನು ಹಠದಿಂದಲೇ ಹೀಗೆ ಉದ್ದೇಶಿಸಿರುವೆನೆಂದು ತಿಳಿಯಬೇಡ. ನಿನ್ನ ಆಜ್ಞೆಯನ್ನು ನಡೆಸುವುದರಲ್ಲಿ ನನ್ನ ಮನಸ್ಸು ಎಷ್ಟು ಮಟ್ಟಿಗೆ ಉತ್ಸಾಹಗೊಂಡಿರುವುದು, ಬೇರೆ ಕೋರಿಕೆಗಳಲ್ಲಿಯಾಗಲಿ ಆತ್ಮಸುಖದಲ್ಲಿಯಾಗಲಿ ನನಗೆ ಅಷ್ಟು ಮಟ್ಟಿಗೆ ಉತ್ಸಾಹವಿಲ್ಲವು. ನನಗಾಗಿ ನೀನು ಸ್ವಲ್ಪವೂ ದುಃಖಿಸಬೇಕಾದುದಿಲ್ಲ. ನಿನ್ನನ್ನು ಸತ್ಯಭ್ರಷ್ಟನನ್ನಾಗಿ ಮಾಡಿ ಅದರಿಂದ ನಾನು ಸೌಖ್ಯಗಳನ್ನು ಅನುಭವಿಸಬೇಕೆಂಬುದು ನನಗೆ ಸರ್ವಥಾ ಸಮ್ಮತವಲ್ಲ. ಇದರಿಂದ ನನ್ನ ಸಮಸ್ತ ಕಾಮಗಳು ಸಿದ್ಧಿಸುವ ಹಾಗಿದ್ದರೂ ನಾನು ಇಷ್ಟಪಡುವವನಲ್ಲ. ನಿನ್ನನ್ನು ಅಸತ್ಯದಲ್ಲಿರಿಸಿ ರಾಜ್ಯವನ್ನಾಗಲಿ, ಸುಖವನ್ನಾಗಲಿ, ಸೀತೆಯನ್ನಾಗಲಿ, ಕೊನೆಗೆ ನನ್ನ ಪ್ರಾಣವನ್ನೇ ಆಗಲಿ ನಾನು ಅಪೇಕ್ಷಿಸುವವನಲ್ಲ. ನೀನು ಸತ್ಯವ್ರತನಾಗಿರಬೇಕೆಂಬುದೇ ನನ್ನ ಮುಖ್ಯವಾದ ಕೋರಿಕೆ.
ನೆನಪಿರಲಿ, ಇಲ್ಲಿ ಅನೇಕ ಬಾರಿ ರಾಮಾಯಣದಲ್ಲಿ ಮಾತು ಮಾತಿಗೂ ಕೂಡ ಶ್ರೀರಾಮನು ತನ್ನ ಪ್ರಾಣವೂ ಎಂದು ಹೇಳುವ ಮುನ್ನ ಸೀತೆಯೂ ನನಗೆ ಮುಖ್ಯವಲ್ಲ, ಸೀತೆಯನ್ನು ಬೇಕಾದರೂ ಬಿಟ್ಟು ಬಿಡುವೆನು, ಆದರೆ ನಿನ್ನ ಮಾತನ್ನು ನಡೆಸುವುದರಲ್ಲಿ ನನಗೆ ಆಸಕ್ತಿ ಇದೆ ಎನ್ನುತ್ತಾನೆ. ಮುಂದೆ ಲಕ್ಷ್ಮಣನ ಕುರಿತು ಹೇಳುವಾಗಲೂ ಕೂಡ ನಾನು ಸೀತೆಯನ್ನು ಬೇಕಾದರೂ ಕಳೆದುಕೊಳ್ಳಲು ಸಿದ್ಧನಿರುವೆನು, ನಿನ್ನನ್ನು ಕಳೆದುಕೊಳ್ಳಲು ಸಿದ್ಧನಿಲ್ಲ ಎಂದು ಹೇಳುತ್ತಾನೆ. ಹಾಗೆಂದ ಮಾತ್ರಕ್ಕೆ ಸೀತೆಯಲ್ಲಿ ಶ್ರೀರಾಮನಿಗೆ ಪ್ರೇಮವೇ ಇಲ್ಲವೆಂದು ನಿರ್ಧರಿಸಿ ಬಿಡುವುದು ಬೇಡ. ಸೀತೆಯೇ ತನಗೆ ತನ್ನ ಪ್ರಾಣದ ನಂತರ ಪ್ರತಿಯೊಂದು ಜೀವಿಗೂ ಕೂಡ ಪ್ರಾಣವೇ ಅತ್ಯಂತ ಅಮೂಲ್ಯವಾದದ್ದು. ತನ್ನ ಪ್ರಾಣವನ್ನು ಜೀವಿ ಕನಸಿ ಮನಸ್ಸಿನಲ್ಲಿಯೂ ಬಿಟ್ಟುಕೊಡುವುದು ಸಾಧ್ಯವಿಲ್ಲ. ಅಜಾಗರೂಕತರಾಗಿ ಅಜಾಗರೂಕರಾಗಿದ್ದಾಗಲೂ ಕೂಡ ಪ್ರಾಣಕ್ಕೆ ಏನಾದರೂ ಎರವಾದರೆ ಜೀವಿಯ ಮನಸ್ಸಿಗಿಂತಲೂ ಮುಂಚೆ ಆ ದೇಹವೇ ತನ್ನನ್ನು ತಾನು ರಕ್ಷಿಸಿಕೊಳ್ಳುತ್ತದೆ. ಆ ಪ್ರಾಣದ ನಂತರ ಆತನಿಗೆ ಪರಮಪ್ರಿಯಳಾಗಿದ್ದವಳೇ ಸೀತೆ. ಅದನ್ನು ಸ್ಪಷ್ಟವಾಗಿ ಶ್ರೀರಾಮಚಂದ್ರನೇ ಪ್ರತಿಯೊಂದು ಬಾರಿಯೂ ಸೀತೆಯನ್ನು ಬೇಕಾದರೂ ಬಿಟ್ಟು ಬಿಡುತ್ತೇನೆ, ನನ್ನ ಪ್ರಾಣವನ್ನು ಬೇಕಾದರೂ ಬಿಟ್ಟು ಬಿಡುತ್ತೇನೆ ಎಂದು ಹೇಳುವ ಮೂಲಕ ತನ್ನ ಪ್ರಾಣದ ನಂತರ ತನಗೆ ಅತಿ ಪ್ರಿಯಳಾದವಳೇ ಸೀತೆ ಎಂಬುದನ್ನು ಸ್ಪಷ್ಟವಾಗಿ ಹೇಳುತ್ತಿದ್ದಾನೆ. ನೀನು ಸತ್ಯವ್ರತನಾಗಿರಬೇಕೆಂಬುದೇ ನನ್ನ ಮುಖ್ಯವಾದ ಕೋರಿಕೆ. ಅದೆಲ್ಲವೂ ಹಾಗಿರಲಿ. ಈಗ ನಾನು ಕಾಡಿಗೆ ಹೋಗಿ ಬರುವುದರಿಂದ ನಮ್ಮಿಬ್ಬರಿಗೂ ಸೌಖ್ಯವುಂಟು. ನಾನು ಅಲ್ಲಿ ವಿಧ ವಿಧವಾದ ಗೆಡ್ಡೆ ಗೆಣಸುಗಳನ್ನು ತಿನ್ನಬಹುದು, ನಾನಾ ವಿಧಗಳಾದ ಹಣ್ಣುಗಳನ್ನು ರುಚಿ ನೋಡಬಹುದು, ಚಿತ್ರ ವಿಚಿತ್ರಗಳಾದ ಬೆಟ್ಟಗಳನ್ನು, ನದಿಗಳನ್ನು, ಸರೋವರಗಳನ್ನು ನೋಡಬಹುದು, ಬಗೆ ಬಗೆಯಾದ ಮರಗಿಡಗಳನ್ನು ನೋಡಬಹುದು. ಇವೆಲ್ಲಕ್ಕೂ ಈಗಲ್ಲದೆ ಬೇರೆ ಅವಕಾಶವೆಲ್ಲಿ ಸಿಗು ಸಿಕ್ಕುವುದು? ನೀನು ಇಲ್ಲಿ ಸತ್ಯ ಪ್ರತಿಜ್ಞನಾಗಿ ಸುಖದಿಂದ ಇರಬಹುದು ಎಂದನು. ನಿರಂತರವಾಗಿ ಶ್ರೀರಾಮನು ದಶರಥನಿಗೆ ಸಮಾಧಾನವನ್ನು ಹೇಳುತ್ತಿರುವನು. ಈ ಮಾತನ್ನು ಕೇಳುತ್ತಾ ದಶರಥನು ಮಹಾವ್ಯಸನದಿಂದ ಕೂಡಿ ಆ ದುಃಖಾಗ್ನಿಯಿಂದಲೇ ಬೆಂದ ದೇಹವುಳ್ಳವನಾಗಿಯೂ ಕಂದಿದ ಮನಸ್ಸುಳ್ಳವನಾಗಿಯೂ ಪರಿತಪಿಸುತ್ತಾ ರಾಮನನ್ನು ಎರಡೂ ತೋಳುಗಳಿಂದಲೂ ಅಪ್ಪಿಕೊಂಡು ಹಾಗೆಯೇ ದುಃಖವನ್ನು ತಡೆಯಲಾರದೆ ಮೂರ್ಛೆಯನ್ನು ಹೊಂದಿ ನಿಶ್ಚಲನಾಗಿ ಬಿದ್ದನು. ಇದನ್ನು ನೋಡಿ ಅಲ್ಲಿದ್ದ ಅಂತಃಪುರ ಸ್ತ್ರೀಯರು ಒಟ್ಟಾಗಿ ಹಾಹಾಕಾರವನ್ನು ಮಾಡುತ್ತಾ ಪ್ರಲಾಪಿಸುತ್ತಿದ್ದರು. ಕ್ರೂರ ಮನಸ್ಸುಳ್ಳ ಕೈಕೇಯಿಯ ಹೊರತು ಇತರ ಸ್ತ್ರೀಯರೆಲ್ಲರೂ ನಾನಾ ವಿಧವಾಗಿ ಪ್ರಲಾಪಗಳನ್ನು ಮಾಡುತ್ತಿದ್ದರು. ಸುಮಂತ್ರನು ಕೂಡ ವ್ಯಸನದಿಂದ ಅಳುತ್ತಾ ಮೂರ್ಛೆ ಬಿದ್ದನು. ಆ ಅಂತಃಪುರ ಪ್ರದೇಶವೆಲ್ಲವೂ ಕೇವಲ ಹಾಹಾಕಾರ ಧ್ವನಿಯಿಂದಲೇ ತುಂಬಿ ಹೋಯಿತು. ಈ ಕಾರಣದಿಂದಾಗಿ ದಶರಥನು ತನ್ನ ಮುನ್ನೂರೈವತ್ತು ಮಂದಿ ಪತ್ನಿಯರನ್ನು ಎದುರಿಗೆ ಕರೆಸಿಕೊಂಡಿದ್ದನೆ. ಅಲ್ಲಿ ಸ್ಪಷ್ಟವಾಗಿ ಕೈಕೇಯಿಯ ಹೊರತು ಉಳಿದ ಅಷ್ಟೂ ಮಂದಿ ಪತ್ನಿಯರು ಶ್ರೀರಾಮನ ವಿಯೋಗವನ್ನು ತಡೆಯಲಾರದೆ, ಆ ಪುತ್ರ ವಿಯೋಗವನ್ನು ತಡೆಯಲಾರದೆ ಅಳುತ್ತಿದ್ದರು. ಆದರೆ ಶ್ರೀರಾಮನ ನಿರ್ಧಾರ ಮಾತ್ರ ಅಚಲವಾಗಿಯೇ ಇತ್ತು. ಜೊತೆಯಲ್ಲಿಯೇ ನೆನಪಿರಲಿ, ಜೀವನದಲ್ಲಿ ಸುಂದರವಾದ ಕ್ಷಣಗಳಲ್ಲಿ, ಅತ್ಯಂತ ಆನಂದವನ್ನು ಕೊಡುವ ಕ್ಷಣಗಳಲ್ಲಿ, ನಮ್ಮ ಐಶ್ವರ್ಯ ಭೋಗಗಳನ್ನು ಅನುಭವಿಸುವ ಕ್ಷಣದಲ್ಲಿ ಸಂಗಾತಿ ಜೊತೆಯಲ್ಲಿ ಇರಬೇಕೆಂದು ಬಯಸುತ್ತೇವೆ. ಅದೇ ರೀತಿ ಜೀವನದಲ್ಲಿ ಪರಾಭವವನ್ನು ಹೊಂದಿದ ಸಮಯದಲ್ಲಿಯೂ, ಅತ್ಯಂತ ದುಃಖವನ್ನು ಕೊಡುವ ಸಂದರ್ಭದಲ್ಲಿಯೂ ಕೂಡ ಸಂಗಾತಿಯನ್ನು ಜೊತೆಯಲ್ಲಿ ಎದುರಿಗೆ ಇಟ್ಟುಕೊಳ್ಳಬೇಕು. ಆಗ ಮಾತ್ರವೇ ವ್ಯಕ್ತಿ ಮನುಷ್ಯನಾಗಿ ಬದುಕಲು ಸಾಧ್ಯ. ಇಲ್ಲಿಗೆ ಮೂವತ್ತ ನಾಲ್ಕನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.